ಆ ಗ್ರಾಮಗಳು ಕಳೆದ 40 ವರ್ಷಗಳಿಂದ ಬಸ್ಸನ್ನೇ ಕಂಡಿರಲಿಲ್ಲ. ಆದರೆ ಇದೀಗ ಅಂತಹ ಗ್ರಾಮಕ್ಕೆ ಶಾಸಕ ಕೆ.ಎಸ್.ಬಸವಂತಪ್ಪ ಕೆಎಸ್ಆರ್ಟಿಸಿ ಬಸ್ ಸೌಲಭ್ಯ ಕಲ್ಪಿಸಿಕೊಟ್ಟಿದ್ದಾರೆ. Davanagere ತಾಲೂಕಿನ ವಡ್ಡೇರಹಳ್ಳಿ ಕಳವೂರು ಗ್ರಾಮಕ್ಕೆ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದ ಶಾಸಕ ಬಸವಂತಪ್ಪ ಶಾಲಾ ಮಕ್ಕಳನ್ನು ಬಸ್ಸಿನಲ್ಲಿ ಕೂರಿಸಿಕೊಂಡು ವಡ್ಡೇರಹಳ್ಳಿಯಿಂದ ಕಳವೂರುವರೆಗೆ ಬಸ್ ಚಾಲನೆ ಮಾಡಿದ್ದಾರೆ. ಶಾಸಕ ಕೆ.ಎಸ್.ಬಸವಂತಪ್ಪ ಅವರ ಬಳಿ ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಆದರೆ ಶಾಸಕರು ಮಕ್ಕಳನ್ನು ಕೂರಿಸಿಕೊಂಡು ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಶಾಸಕರು ಸ್ಟೇರಿಂಗ್ ಹಿಡಿದರೆ ಕೆಎಸ್ಆರ್ಟಿಸಿ ಬಸ್ ಚಾಲಕ ಗೇರ್ ಚೇಂಜ್ ಮಾಡುತ್ತಿದ್ದು, ಶಾಸಕರು ಪರವಾನಗಿ ಇಲ್ಲದಿದ್ದರೂ ಕೆಎಸ್ಆರ್ಟಿಸಿ ಬಸ್ ಓಡಿಸಲು ಇಲಾಖೆಯಲ್ಲಿ ಅವಕಾಶ ಇದೆಯಾ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡುವಂತೆ ಮಾಡಿದೆ.
ಸರ್, ರೈಟ್ ಅಲ್ಲ, ರೈಟ್ ಅಲ್ಲ, ಹಾಂ, ರೈಟಿಗೆ ಹಾಕೊಂಡ್ರಿ, ರೈಟಿಗೆ ಹಾಕೊಂಡ್ರಿ. ಹಾಂ, ಕೊಡಿ ಸರ್, ಎಕ್ಸೆಸ್ ಕೊಡ್ರಿ, ಬ್ರೇಕ್ ಬಿಟ್ಟು ಸೀದಾ ಮಾಡ್ಕೊಂಡು.
ಕುಮಾರ, ಫೋನ್ ಯಾರು ಕೊಟ್ಟಿಲ್ಲ?
ಯಶವಂತ್ ಸರ್, ಯಶವಂತ್.
School Vaderahalli, MDRSSC Vadera, MDRSSC Vaderahalli. ನಮ್ಮ ಈ ಸುತ್ತಮುತ್ತ ಊರಿನಲ್ಲಿ ಬಸ್ಸಿನ ಸೌಲಭ್ಯ ಇರಲಿಲ್ಲ. ಈಗಿನ MLA ಅವರು ನಮಗೆ ಈ ಬಸ್ಸಿನ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳು.
ಬರಕ್ಕೆ ಹೋಗೋಕೆ ಭಾಳ ತೊಂದರೆ ಆಗ್ತಿತ್ತು. ಇವಾಗೆಲ್ಲ ಚೆನ್ನಾಗಾಯ್ತು ಬಸ್.
ಬಸ್ಸೇ ಇದ್ದಿಲ್ಲ. ಒಂದು ರೂಟ್ ಬರೋಕ್ಕೆ ಒಂದು ಬಸ್
ನಾನು ಇಲ್ಲಿ ಬಂದು ಬಂದಾಗಲ್ಲಿ
ಬಂದರೆ ವೆಹಿಕಲ್ನಾಗ ಬರ್ಬೇಕು, ಸ್ವಂತ ವೆಹಿಕಲ್ನಾಗ. ಬಸ್ ರೂಟ್ ಇದ್ದಿಲ್ಲ. ಹಳೆಬತ್ತಿ ಗುಡಿ ಕ್ಯಾಂಪ್, ಒಂದು ಹಳೆಬತ್ತಿ ಗುಡಿ ಕ್ಯಾಂಪು. ಇಲ್ಲಿ ಬಸ್ ರೂಟ್ ಇದ್ದಿಲ್ಲ. ಭಾಳ ತೊಂದರೆ ಆಗ್ತಿತ್ತು ಮಕ್ಕಳಿಗೆ. ಪೇರೆಂಟ್ಸ್ ಬರೋಕ್ಕೆ ಹೋಗೋಕ್ಕೆ ಇವರು ಸಡನ್ ಏನು ಹೇಳಿದ್ರೆ ಬರೋಕೆ ಆಗ್ತಿದ್ದಿಲ್ಲ. ಸ್ವಂತ ವೆಹಿಕಲ್ ಮಾಡ್ಕೊಂಡೆ ಬರ್ಬೇಕಾಗಿತ್ತು. ಇದ್ದವ್ರು ಮಾಡ್ಕೊಂಬರ್ತಾರೆ, ಇಲ್ದವ್ರು ಕಷ್ಟ ಆಗ್ತಿತ್ತು, ಅವ್ರಿಗೆ ಅಮೌಂಟ್ ತೊಂದರೆ ಆಗ್ತಿತ್ತು. ಶಾಸಕರು ಬಸವನ ಸರ್ ಮಾಡಿದ್ದು ಚೆನ್ನಾಗಾಯ್ತು, ಒಳ್ಳೇದಾಯ್ತು. ಅವರಿಗೆ ಒಂದು ಧನ್ಯವಾದಗಳು.
ಯಾವ ಬರ್ತಾ ಇಲ್ಲ, ಯಾವುದೂ ಇಲ್ಲ. ಇತಿಹಾಸ ಇದೆ. ಸರ್, ಈಗ Davanagere ಯಿಂದ ಇಲ್ಲೇ ಗಂಜಿಗಟ್ಟೆ ಸರ್, ಗಂಜಿಗಟ್ಟೆಯಿಂದ.